കാലത്തിൻ മുമ്പേ നടന്നകന്നൊരു സയ്യിദ്, അറിവിന്റെ സൗന്ദര്യം ജീവിതമാക്കിയ പൂമുത്ത്, ആർക്കും തണലായ നന്മ കാണിച്ച കാവല്, കൂറത്ത് തങ്ങൾ മഹാനോരത്ഭുത ജ്യോതിസ്. രാവും പകലും അറിവും ആരാധനയിൽ നിന്ന്, രാവും പകലും അറിവും ആരാധനയിൽ നിന്ന്, ആത്മീയ ലോകത്ത്
ಆ ಮರಣದ ವಾರ್ತೆಯು ಅನಿರೀಕ್ಷಿತ, ಎಟ್ಟಿಕ್ಕುಳಮುಳ್ಳಾಲ ಗದ್ಗಾದಿತ. ಸಹಸ್ರ ಸಹಸ್ರ ಈ ಸುನ್ನೀ ಸಮೂಹವಿಂದು ವಿರಹದಿ ವಿಲಾಪಿಸುತ್ತಿದೆ. ಯಾ ಶೈಖಿ ವನೂರಿ ತಾವಿಲ್ಲದ ಈ ಕಾಲದಲ್ಲಿ ಬದುಕಲು ಭಯವೇರತೊಡಗಿದೆ, ಬದುಕಲು ಭಯವೇರತೊಡಗಿದೆ. ಮೌನವೇ ಮಾತಾಡು ಬಾ ಬೇಗ, ಉಸಿರೇ ನಿಂತೋಗಿದೆ. ಕಾಲವೇ ಬರಿದಾದ ಮನಕ್ಕಿಂದು ಸಾಂತ್ವನ ಬೇಕಾಗಿದೆ.
يا ربي بالمصطفى بلغ مقاصدنا واغفر لنا ما مضى يا واسع الكرم. മുത്താൽ പടച്ചതോ നീയാവിൽ നിൽക്കും
ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. RIGHT WAY YouTube ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ಮತ್ತೊಮ್ಮೆ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಅಬೂ ಶಜಾ ಕೂರ್ನಡ್ಕ ಇವರು ಬರೆದಂತಹ ಶೀರ್ಷಿಕೆಯಿಂದ ಗೌಜಿ ಗದ್ದಲವಿಲ್ಲದೆ ಬದುಕಲು ಇಷ್ಟಪಟ್ಟ ತಂಗಳ್ ಹಾಗೆಯೇ ಸದ್ದಿಲ್ಲದೆ ಹೋಗಿಬಿಟ್ಟರು. ഇവിടെ ഓರು വരും, ഇവിടത്തെ ಮಣ್ಣುಂ വെള്ളവും ಔಷಧಮಾവും. ಇದು ಶೇಖುನಾ ಮಡವೂರು CM ಒಲಿಯುಲ್ಲಾಹಿ ತಂಗಳ್ರವರು ಅದೆಷ್ಟೋ ವರ್ಷಗಳ ಮುಂಚೆ ನಡೆಸಿದ ಪ್ರವಚನವಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಿಂದ 17 ಕಿಲೋಮೀಟರ್ ದೂರದಲ್ಲಿರುವ ಕೂರ ಎಂಬ ಕುಗ್ರಾಮದಲ್ಲಿ ವಾಸಿಸುತ್ತಿದ್ದ ಯೂಸುಫ್ ಹಾಜಿ ಎಂಬ ಮುತವಲ್ಲಿಯವರು ಕುಂಬೋಲ್ ಪಾಪಂ ಕೋಯ ತಂಗಳ್, ಶೇಖುನಾ CM ಒಲಿಯುಲ್ಲಾಹಿ ಮಡವೂರ್ ರಲಿಯಲ್ಲಾಹು ಅನ್ಹು ಮುಂತಾದ ಆಧ್ಯಾತ್ಮಿಕ ದಿಗ್ಗಜರೊಂದಿಗೆ ಆತ್ಮೀಯ ನಂಟು ಹೊಂದಿದವರಾಗಿದ್ದರು. ಹಾಗಾಗಿಯೇ ಅವರು ಕೂರತ್ ಎಂಬ ಕುಗ್ರಾಮಕ್ಕೆ ಬಂದು ಹಾಜಿಯವರ ಮನೆಯಲ್ಲಿ ತಂಗುತ್ತಿದ್ದರು. ಹೀಗೆ ಭೇಟಿ ನೀಡಿದ ಸಂದರ್ಭದಲ್ಲೊಮ್ಮೆ CM ಒಲಿಯುಲ್ಲಾಹಿ ಹೇಳಿದ ಮಾತಾಗಿತ್ತು, ಅವರು ಇಲ್ಲಿಗೆ ಬರುವರು, ಇಲ್ಲಿನ ಮಣ್ಣು ನೀರು ಔಷಧಿಯಾಗಲಿದೆ. ಪ್ರಸ್ತುತ ಪ್ರವಚನದ ಬಗ್ಗೆ ಅಂದು ಅವರಿಗೆ ಏನೆಂದು ಅರ್ಥವಾಗಲಿಲ್ಲವಾದರೂ ವರ್ಷಗಳ ನಂತರ ಸಯ್ಯಿದ್ ಕೂರತ್ ತಂಗಳ್ ಆ ಮಣ್ಣಿಗೆ ಕಾಲಿಟ್ಟಾಗ ಇತಿಹಾಸದ ಪ್ರಕಾಶ ಬೆಳಗಿತ್ತು. ಕೇರಳದ ಪಯ್ಯನ್ನೂರು ಎಟ್ಟಿಕ್ಕುಳಂ ನಾಲೂರುಪಾಟ್ ಮಠ ತಂಗಳ್ ಹೌಸ್ನ ತಾಜುಲ್ ಉಲಮಾ ಅಸಯ್ಯದ್ ಅಬ್ದುರ್ರಹ್ಮಾನ್ ಅಲ್ ಬುಖಾರಿ ತಂಗಳ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಪಳೆಯಂಗಾಡಿ ಏಳುಮಲ ತಂಗಳ್ ಎಂದು ಪ್ರಸಿದ್ಧಿ ಪಡೆದ ಸಯ್ಯಿದ್ ಹಾಮಿದ್ ಕೋಯಮ್ಮ ತಂಗಳ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಪುತ್ರಿ ಸಯ್ಯಿದತ್ ಫಾತಿಮಾ ಬೀವಿ ದಂಪತಿಗಳ ಪುತ್ರನಾಗಿ 1960ರಲ್ಲಿ ಖುರ್ರತು ಸಾದಾತ್ ಸಯ್ಯಿದ್ ಫಜಲ್ ಕೋಯಮ್ಮ ಕೂರತ್ ತಂಗಳ್ರವರ ಜನನ. SSLC ವಿದ್ಯಾಭ್ಯಾಸ ಪಡೆದ ಕೂರತ್ ತಂಗಳ್ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಊರಿನಲ್ಲೇ ಪಡೆದರು. ತದನಂತರ ತಂದೆ ತಾಜುಲ್ ಉಲಮಾ ಸೇವೆಗೈಯುವ ಉಳ್ಳಾಲ ಸಯ್ಯಿದ್ ಮದನಿ ಅರಬಿ ಕಾಲೇಜಿನಲ್ಲಿ ಮೂರನೇ ತರಗತಿ ಪ್ರವೇಶಿಸಿದರು. 1988ರಲ್ಲಿ ಮದನಿ ಬಿರುದು ಪಡೆದು ಆಲಿಮ್ ಕೋರ್ಸ್ ಪೂರ್ತಿ ಮಾಡಿದ ಬಳಿಕ 3 ವರ್ಷ ತಂದೆ ಪ್ರಿನ್ಸಿಪಾಲ್ ಆದ ಕಾಲೇಜಿನಲ್ಲೇ ಮುದರ್ರಿಸರಾಗಿ ಸೇವೆ ಆರಂಭಿಸಿದರು. ಈ ಮಧ್ಯೆ ಪವಿತ್ರ ಹಜ್ ಕರ್ಮ ನಿರ್ವಹಿಸಲು ಮಕ್ಕಾಗೆ ಹೋಗುವ ಭಾಗ್ಯ ಲಭಿಸಿತ್ತು. ಹಜ್, ಮದೀನಾ, ಬಗ್ದಾದ್ ಜಿಯಾರತ್ ಎಲ್ಲವನ್ನೂ ಮುಗಿಸಿ ಊರಿಗೆ ಮರಳಿದಾಗ ಉಳ್ಳಾಲದಿಂದ ಹೊರಗೆ ಎಲ್ಲಿಯಾದರೂ ಸೇವೆಗೈಯುವಂತೆ ಮನಸ್ಸು ಹೇಳಿತ್ತು. ಆದರೆ ತನ್ನ ಆಗ್ರಹವನ್ನು ತಂದೆ ತಾಜುಲ್ ಉಲಮಾರೊಂದಿಗೆ ಹಂಚಿಕೊಳ್ಳಲಿ ಏನೋ ಒಂದು ಭಯ. ಮುಖ್ಯವಾಗಿ ಅದಬಿಗೆ ವಿರುದ್ಧವಾಗಬಹುದೇನೋ ಎಂಬ ಆತಂಕ. ಆಗ ತನ್ನ ಆಗ್ರಹವನ್ನು ಹಂಚಿಕೊಳ್ಳಲು ಸೂಕ್ತವಾದ ವ್ಯಕ್ತಿ ತನ್ನ ಸಹೋದರಿಯನ್ನು ವರಿಸಿದ ಆಧ್ಯಾತ್ಮಿಕ ನಾಯಕ ಕುಂಬೋಲ್ ಸಯ್ಯದ್ ಆಟಕ್ಕೋಯ ತಂಗಲ್ರವರಾಗಿದ್ದಾರೆಂದು ಮನಗಂಡ ಕೂರತ್ತಂಗಲ್ ತನ್ನ ಆಗ್ರಹವನ್ನು ಅವರ ಬಳಿ ತೋಡಿಕೊಂಡರು. ಸರಿ, ನೋಡುವ ಎಂಬ ಪ್ರತಿಕ್ರಿಯೆ ಬಂತು. ತಾಜುಲ್ ಉಲಮಾ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ರವರ ಶಿಷ್ಯರಿಂದರಲ್ಲಿ ಪ್ರಮುಖರು, ಪುತ್ರಿಯ ಗಂಡನೂ ಆಗಿರುವ ಕುಂಬೋಲ್ ಸಯ್ಯದ್ ಆಟಕ್ಕೋಯ ತಂಗಳ್ ಕೂರತ್ ತಂಗಲ್ರವರ ಆಗ್ರಹವನ್ನು ತಾಜುಲ್ ಉಲಮಾರವರ ಬಳಿ ತಿಳಿಸಿದರು. ಹಾಗಾದರೆ ಕೋಯಮ್ಮನ ಆಗ್ರಹದಂತೆ ನಡೆಯಲಿ, ನೀವು ಸರಿಮಾಡಿಕೊಡಿ. ಇದಾಗಿತ್ತು ತಾಜುಲ್ ಉಲಮಾರವರ ಪ್ರತಿಕ್ರಿಯೆ. ಕುಂಬೋಳ್ ಆಟಕ್ಕೋಯ ತಂಗಲ್ರವರ ಪಿತಾರಾದ ಸಯ್ಯದ್ ಪಾಪಂಕೋಯ ತಂಗಲ್ರವರನ್ನು ಅತಿಯಾಗಿ ಪ್ರೀತಿಸುವವರಾಗಿದ್ದರು ಕೂರತ್ ಎಂಬ ಕುಗ್ರಾಮದ ಜನರು. ಅಲ್ಲಿನ ಮಸೀದಿಯ ಅಭಿವೃದ್ಧಿ ಕಾರ್ಯವನ್ನು ಬಹುಮಾನ್ಯರಾದ ಕುಂಬೋಲ್ ಪಾಪಂಕೋಯ ತಂಗಲ್ರವರೇ ನಡೆಸಿದ್ದರು. ಪ್ರಸ್ತುತ ಮಸೀದಿಗೆ ಖತೀಬು ಒಬ್ಬರ ಅಗತ್ಯವಿದ್ದ ಸಮಯದಲ್ಲಾಗಿತ್ತು ಸಯ್ಯದ್ ಫಝಲ್ ಕೋಯಮ್ಮ ಎಂಬ ಕೂರತ್ ತಂಗಲ್ರವರನ್ನು ಅಲ್ಲಿನ ಖತೀಬಾಗಿ ನೇಮಕ ಮಾಡಲಾಗುತ್ತದೆ. 1991ರಲ್ಲಾಗಿತ್ತು ತಂಗಲ್ರವರು ಕೂರತ್ ಎಂಬ ಪ್ರದೇಶಕ್ಕೆ ಕಾಲಿಟ್ಟು ಸೇವೆ ಆರಂಭಿಸುವುದು. ಸದಾ ಸಮಯ ಆರಾಧನೆಯಲ್ಲಿ ಮುಳುಗುತ್ತಿದ್ದ ತಂಗಲ್ರವರು ಆಗಲೇ ಐಹಿಕ ಜೀವನದೊಂದಿಗೆ ವಿರಕ್ತಿ ತೋರಿ ಅಧಿಕ ಸಮಯವೂ ಪವಿತ್ರ ಕುರ್ಆನ್ ಪಾರಾಯಣದಲ್ಲೇ ತಲ್ಲೀನರಾಗುತ್ತಿದ್ದರು. ಸ್ವಂತ ಊರಾದ ಎಟ್ಟಿಕ್ಕುಳಕ್ಕೆ ಹೋಗುವುದು ತಿಂಗಳಲ್ಲಿ ಒಂದು ಬಾರಿ ಮಾತ್ರ. ಅತ್ಯಗತ್ಯ ಘಟ್ಟದಲ್ಲಿ ಕೆಲವೊಮ್ಮೆ ಹೋಗಿ ಬರುತ್ತಿದ್ದರು. ಮಂಗಳೂರು ರೈಲ್ವೆ ಸ್ಟೇಷನ್ ಇಳಿದು ಬಸ್ ಮಾರ್ಗವಾಗಿ ಪುತ್ತೂರಿಗೆ ಬಂದು ಅಲ್ಲಿಂದ ಕಾಣಿಯೂರು ಸುಬ್ರಹ್ಮಣ್ಯ ಹೋಗುವ ಬಸ್ಸಲ್ಲಿ ಸಂಚರಿಸಿ ಕೂರತ್ ಇಳಿದು ಮಸೀದಿ ತಲುಪುತ್ತಿದ್ದರು. ಸೂಕ್ಷ್ಮ ಜೀವನ ನಡೆಸುತ್ತಾ, ಇಲಾಹಿ ಚಿಂತೆಯಲ್ಲಿದ್ದು ಝಿಕ್ರ್ ಹೇಳುತ್ತಾ, ಕುರ್ಆನ್ ಓದುತ್ತಾ ಸಾತ್ವಿಕ ಬದುಕು ಸವೆಸಿದರು ತಂಗಲ್ರವರು. ಭಕ್ತಿ ತುಂಬಿದ ತಕ್ವಾ ಬದುಕನ್ನು ಕಂಡವರು. ಕಾಲಕ್ರಮೇಣ ತಮ್ಮ ದುಃಖ, ದುಮ್ಮನ, ದುಗುಡ ರೋಗಗಳಿಗೆ ಪರಿಹಾರ ಹರಸಿ ತಂಗಲ್ರವರ ಬಳಿ ಬಂದು ಪರಿಹಾರ ಬೇಡಿದಾಗ ಸಯ್ಯದ್ರವರು ನೀರು ಮಂತ್ರಿಸಿ ಕೊಡುತ್ತಿದ್ದರು. ಆ ನೀರು ಅದ್ಭುತ ಫಲ ನೀಡುತ್ತಿತ್ತು. ತಂದೆ ತಾಜುಲ್ ಉಲಮಾರವರ ನಿಯಂತ್ರಣ ಮತ್ತು ಸೂಫಿವರ್ಯ ವಲಿಯಿ ಏಳುಮಲ ತಂಗಲ್ ಸುಪುತ್ರಿಯಾದ ಫಾತಿಮಾ ಬೀವಿ ಎಂಬ ಕೂರತ್ತಂಗಲ್ರವರ ತಾಯಿ ಮಗನಿಗೆ ಸಣ್ಣ ಪ್ರಾಯದಲ್ಲೇ ದೀನ್ ಕಲಿಸಿಕೊಟ್ಟಿದ್ದರು. ತಾಯಿ ಕೂಡ ವಿದ್ವಾಂಸೆಯಾಗಿದ್ದರಿಂದಲೇ 10 ಕಿತಾಬು ಸಹಿತ ಕುರ್ಆನ್ ಪಾರಾಯಣ ಮತ್ತು ಹಲವು ದೀನಿ ಪಾಠಗಳ ದರ್ಸ್ ಮಗನಿಗೆ ತಾಯಿಯಿಂದಲೇ ಕಲಿಯುವ ಭಾಗ್ಯ ಲಭ್ಯವಾಯಿತು.
ಆಧ್ಯಾತ್ಮಿಕ ಸಜ್ಜನ ವ್ಯಕ್ತಿತ್ವದ ತಾಜುಲ್ ಉಲಮಾ ಎಂಬ ತಂದೆ ಮತ್ತು ಸೂಫಿವರ್ಯ ತಾಯಿ ಬೀವಿ ಫಾತಿಮಾರ ಆಧ್ಯಾತ್ಮಿಕ ತರಬೇತಿಯಲ್ಲಿ ಪಳಗಿದ ಸಯ್ಯಿದ್ ಕೂರತ್ತಂಗಳ್ ಸಣ್ಣ ವಯಸ್ಸಿನಲ್ಲೇ ತಸವ್ವುಫಿನ ದಾರಿ ಸ್ವೀಕರಿಸಿ ಉನ್ನತಿ ಪಡೆದಿದ್ದರು. ಇದೀಗ ಅವರು ಮಂತ್ರಿಸಿದ ನೀರಿಗೆ ಅದ್ಭುತ ಸಿದ್ಧಿ ಲಭ್ಯವಾಗಿ ಸಾವಿರಾರು ಜನರು ದೂರದ ಊರುಗಳಿಂದ ಕೂರಾ ಎಂಬ ಕುಗ್ರಾಮಕ್ಕೆ ಹರಿಯಲು ಆರಂಭಿಸಿದರು. ಅದಾಗಲೇ ಹಲವಾರು ವರ್ಷಗಳ ಮುಂಚೆ ಶೇಖುನಾ CM ವಲಿಯುಲ್ಲಾಹಿ ಹೇಳಿದ ಇಲ್ಲಿನ ನೀರು ಮತ್ತು ಮಣ್ಣು ಔಷಧವಾಗಲಿದೆ ಎಂಬ ಮಾತಿನ ತಾತ್ಪರ್ಯ ಎಲ್ಲರಿಗೂ ಅರ್ಥವಾಯಿತು. ಅಧಿಕ ಸಮಯವೂ ಕುರ್ಆನ್ ಪಾರಾಯಣದಲ್ಲಿ ತಲ್ಲೀನರಾಗುತ್ತಿದ್ದ ತಂಗಲ್ರವರು ಪವಿತ್ರ ರಮಲಾನ್ ತಿಂಗಳಲ್ಲಿ 20 ಖತಮ್ ಪೂರ್ತಿ ಮಾಡುತ್ತಿದ್ದರು. ತನಗೆ ಸತ್ಯವೆಂದು ಮನಗಂಡ ವಿಷಯದಲ್ಲಿ ಬಂಡೆಗಲ್ಲಿನಂತೆ ಗಟ್ಟಿಯಾಗಿ ನಿಂತು ಇಡೀ ಊರಿಗೆ ಊರೇ ವಿರುದ್ಧವಾಗಿ ನಿಂತರೂ ಜಗ್ಗದೆ ಬಗ್ಗದೆ ಎದೆಯೊಡ್ಡಿ ನಿಂತು ಹೋರಾಡುವ ಎದೆಗಾರಿಕೆ ತಂದೆ ತಾಜುಲ್ ಉಲಮಾ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರಿಂದ ಲಭಿಸಿದ ವಿರಾಸತ್ ಆಗಿತ್ತು. ಕುಬೇರ, ಶ್ರೀಮಂತ ಎಂದು ನೋಡದೆ ಮುಖ ನೋಡಿ ಸತ್ಯ ಎತ್ತಿ ಹೇಳುವ ಧೈರ್ಯ ಸಯ್ಯಿದ್ ಕೂರತ್ತಂಗಲ್ರವರ ವೈಶಿಷ್ಟ್ಯವಾಗಿತ್ತು. ದುನಿಯಾದ ಸರ್ವ ಸುಖ ಸಂಪತ್ತು ಕಾಲಡಿಯಲ್ಲಿ ಬಿದ್ದಿದ್ದರೂ ತಾನು ಅದ್ಯಾವುದನ್ನು ಲೆಕ್ಕಿಸದೆ ದೀನಿ ಖಿದ್ಮತಿನಲ್ಲಿ ತಲ್ಲೀನರಾಗಿ ಸರಳ ಜೀವನ ನಡೆಸಿ ದುನಿಯಾದ ಫಸಾದ್ ಮತ್ತು ವಂಚನೆಯ ಬಗ್ಗೆ ಸದಾ ಎಚ್ಚರಿಕೆ ನೀಡುತ್ತಲೇ ಇದ್ದರು. ಸಮಸ್ತ ಮುಶಾವರ ಸದಸ್ಯರು, ನೂರಾರು ಮಹಲ್ಲಗಳ ಖಾಝಿಗಳಾಗಿ ನೇತೃತ್ವ ವಹಿಸುತ್ತಿರುವಾಗಲೂ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದೊಂದಿಗೆ ಸಾಮಾನ್ಯರಲ್ಲಿ ಸಾಮಾನ್ಯರೇ ಕೈಗೆಟುಕುವ ರೀತಿಯಲ್ಲಿ ಜೀವನ ಸಾಗಿಸಿದರು. ಕೂರಾ ಮಸೀದಿಯ ವರಾಂಡದ ನೆಲದಲ್ಲಿ ಕುಳಿತು ಅಲ್ಲಿನ ಅಧ್ಯಾಪಕರೊಂದಿಗೆ ಕುಶಲೋಪರಿ ಮಾತುಗಳನ್ನು ಆಡುತ್ತಾ ಆಹಾರ ಸೇವಿಸುತ್ತಿದ್ದರು. ವಫಾತ್ವರೆಗೂ ತನ್ನ ಅದೇ ಶೈಲಿಯನ್ನು ಮುಂದುವರಿಸಿದರು. ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದರೆ ಸಮಯಕ್ಕೆ ಸರಿಯಾಗಿ ತಲುಪಿ ದುಆಕ್ಕೆ ನೇತೃತ್ವ ನೀಡುತ್ತಿದ್ದರು. ಅಪಾರ ಜನಸ್ತೋಮ ಇದ್ದರೂ ಅಲ್ಪ ಜನರಿದ್ದರೂ ತಂಗಲ್ರವರ ಪ್ರಭಾಷಣ ದುನಿಯಾದ ವಂಚನೆ, ಮರಣ, ಪರಲೋಕ ಆಗಿತ್ತು. ಅಲ್ಹಮ್ದುಲಿಲ್ಲಾಹ್. ದಕ್ಷಿಣ ಕನ್ನಡದ ನಾವು ಭಾಗ್ಯವಂತರು. ಶೇಖುನಾ CM ವಲಿಯುಲ್ಲಾಹಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರ ಪ್ರವಚನ ಅಂತ್ಯ ದಿನದವರೆಗೂ ದೃಷ್ಟಾಂತವಾಗಿ ನೆಲೆಗೊಳ್ಳಲಿದೆ. ಕೂರಾದ ಮಣ್ಣು ನೀರು ಇನ್ನು ಸದಾ ಸಮಯ ಔಷಧಿಯಾಗಲಿದೆ. ಆ ನಾಡನ್ನು ತನ್ನ ಅದ್ಭುತ ಸಿದ್ಧಿಗಳಿಂದ ಪ್ರಕಾಶಮಾನಗೊಳಿಸಿದ ಖುರ್ರತ್ ಸಾದಾತ್ ಕೂರತ್ ಸಯ್ಯದ್ರವರು ಸದಾ ನಮ್ಮ ನಾಡಿನಲ್ಲಿ ಅಂತ್ಯವಿಶ್ರಾಮ ಪಡೆಯುತ್ತಿದ್ದಾರೆ. ಕೂರಾ ಕಾಣಿಯೂರು ಮುಖ್ಯ ರಸ್ತೆಯ ಪಕ್ಕದಲ್ಲೇ ಮಹಾನುಭಾವರ ಮಕ್ಬರ ನೆಲೆಗೊಂಡಿದೆ. ತನ್ನ ಬದುಕಿನುದ್ದಕ್ಕೂ ಯಾರಿಗೂ ತೊಂದರೆ ಕೊಡದೆ ಸರ್ವರಿಗೂ ಸಾಂತ್ವನ ಕೊಡುತ್ತಿದ್ದ ಸಯ್ಯದ್ರವರ ವಫಾತ್ ಕೂಡ ಸರ್ವರಿಗೂ ಸಂದರ್ಶನ ಅನುಕೂಲವಾಗುವ ರೀತಿಯಲ್ಲಾಗಿತ್ತು. ವಫಾತಿನ ಮುಂಚಿನ ದಿನ ಸಂಜೆ ಅಂದೇ ರಾತ್ರಿ ಕೇರಳದಲ್ಲೊಂದು ಆಧ್ಯಾತ್ಮಿಕ ಸಭೆ ಮುಗಿಸಿ ಎಟ್ಟಿಕ್ಕುಳಕ್ಕೆ ಹೋಗಿ ಪತ್ನಿ ಮಕ್ಕಳನ್ನು ಕಂಡು ವಸಿಯತ್ತು ಹೇಳಿ ಎಲ್ಲರೊಂದಿಗೂ ಬೆರೆತು ತನಗೆ ಹೋಗಲು ಸಮಯವಾಯಿತು ಎಂದು ಹೇಳುತ್ತಾ ಕಲಿಮಾ ಲಾ ಇಲಾಹ ಇಲ್ಲಲ್ಲಾಹ್ ಪಠಿಸಿ ಅಲ್ಲಾಹನ ರಹ್ಮತಿಗೆ ಯಾತ್ರೆಯಾಗುತ್ತಾರೆ. ನಿಜವಾಗಿಯೂ ಸಯ್ಯಿದ್ ಕೂರತ್ ತಂಗಲ್ರವರನ್ನು ಆಧ್ಯಾತ್ಮಿಕ ಗುರುವಾಗಿ ಕಾಣುವ ದೊಡ್ಡ ಸಮೂಹ ಕೇರಳದ ತಿರುವನಂತಪುರದಿಂದ ಆರಂಭಿಸಿ ಇತ್ತ ಕಾಸರಗೋಡು ತನಕ ಇದ್ದಾರೆ. ಎಟ್ಟಿಕುಳಂನಲ್ಲಿ ವಫಾತು ನಡೆದುದರಿಂದ ಅವರೆಲ್ಲರಿಗೂ ಬರಲು ಸಾಧ್ಯವಾಯಿತು. ಒಂದೊಮ್ಮೆ ತಂಗಳ್ ವಫಾತು ನಮ್ಮ ಪುತ್ತೂರು ಕೂರದಲ್ಲಿ ಆಗಿದ್ದರೆ ಕೇರಳದವರಿಗೆ ಧಾರಾಕಾರ ಸುರಿಯುವ ಮಳೆ ಮತ್ತು ಬಹುದೂರ ಪ್ರಯಾಣ ಮಾಡಿ ಬರುವುದು ಕಷ್ಟವಾದೀತು. ಆದರೆ ಅಲ್ಲಾಹನು ತಂಗಲ್ರವರ ದರಜದಂತೆ ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಮಾಡಿಕೊಟ್ಟನು. ಅಲ್ಹಮ್ದುಲಿಲ್ಲಾಹ್. ಕೊನೆಯದಾಗಿ ಸಯ್ಯಿದ್ರವರ ಪಾವನ ಮುಖ ನೋಡಿ ಸಂತೃಪ್ತಿಗೊಳ್ಳುವ ಉದ್ದೇಶದಿಂದ ಎಟ್ಟಿಕ್ಕುಳದಲ್ಲಿ, ಜಾಮಿಯಾ ಸಅದಿಯಾದಲ್ಲಿ, ಉಳ್ಳಾಲದಲ್ಲಿ, ಕೂರದಲ್ಲಿ ಜನ ಸೇರಿದ್ದರು. ಆದರೆ ಎಲ್ಲರಿಗೂ ಆ ಪಾವನ ಮುಖ ತೋರಿಸಲು ಮನಸ್ಸು ಮಾಡಿದ್ದರೆ ವಾರ ಕಳೆದರೂ ಜನರ ಹರಿವು ಮುಗಿಯುತ್ತಿರಲಿಲ್ಲ. ಕೊನೆಗೆ ಕೂರತ್ ಎಲ್ಲರಿಗೂ ಸಾವಧಾನದಿಂದ ತೋರಿಸುವ ಭರವಸೆ ಉಲಮಾಗಳು, ಸಯ್ಯಿದುಗಳು ನೀಡಿದ್ದರು. ಕೊನೆಗೆ ಅಲ್ಲಿಗೆ ಸೇರಿದ್ದ ಜನಸಾಗರವನ್ನು ಹತೋಟಿಗೆ ತರಲು ಅತ್ಯಂತ ತ್ರಾಸದಾಯಕವೆಂದು ಮನಗಂಡು ನಾಯಕರು ಎರಡು ಮೂರು ಜನಾಜ ನಮಾಜು ಮುಗಿದ ತಕ್ಷಣ ಪವಿತ್ರ ಜನಾಜವನ್ನು ದಫನ್ ಕಾರ್ಯಕ್ಕೆ ಕೊಂಡೊಯ್ದರು. ಒಂದಿಷ್ಟು ಸಮಯ ಆ ಪ್ರಕಾಶಿತ ಮುಖವನ್ನು ನೋಡುವ ಭಾಗ್ಯ ನಮಗೂ ಸಿಕ್ಕಿತು. ಮುಖದರ್ಶನ ಸಿಗದೇ ಇದ್ದರೂ ನಮ್ಮ ಸಾನ್ನಿಧ್ಯ ಅಲ್ಲಿ ಇರುವುದೇ ನಮ್ಮ ಭಾಗ್ಯ. ಅದು ಲಭಿಸದೆ ಕೊರಗುವ ಅದೆಷ್ಟೋ ಮಂದಿ ಇದ್ದರು. ತಾಜುಲ್ ಉಲಮಾ ವಫಾತ್ ನಂತರ ಸಯ್ಯಿದ್ ಖುರ್ರತು ಸ್ಸಾದಾತ್ ತಂಗಳ್ ಉಳ್ಳಾಲ ಮತ್ತು ಪರಿಸರದ ನೂರಾರು ಮಹಲ್ಲದ ಖಾಝಿಯಾಗಿದ್ದರು. ಸಮಸ್ತ ಮುಶಾವರ ಸದಸ್ಯರಾಗಿದ್ದರು. ಎಟ್ಟಿಕ್ಕುಳಂ ತಾಜುಲ್ ಉಲಮಾ ಟ್ರಸ್ಟ್ ಸೆಕ್ರೆಟರಿ, ಕುಂಬ್ರ ಮರ್ಕಜುಲ್ ಹುದಾ ಮಹಿಳಾ ಕಾಲೇಜಿನ ನಿರ್ದೇಶಕರು ಸಹಿತ ನೂರಾರು ಸುನ್ನಿ ಸಂಘ ಸಂಸ್ಥೆಗಳ ಗೌರವಾಧ್ಯಕ್ಷರಾಗಿ ತನ್ನ ಇಸ್ಲಾಮಿ ದಅವತುಗಳಲ್ಲಿ ಸಕ್ರಿಯರಾಗಿದ್ದಾಗಲೇ ವಫಾತು ಸಂಭವಿಸಿದೆ. ಧರ್ಮಪತ್ನಿ ಪಾಪಿನಶ್ಶೇರಿ ಸಯ್ಯಿದ್ ಮಹ್ಲರ್ ತಂಗಳ್ರವರ ಪುತ್ರಿ ಸಯ್ಯಿದತ್ ಆಟಬೀವಿ, ಮಕ್ಕಳು ಸಯ್ಯಿದ್ ಮಶ್ಹೂದ್ ಮುಈನಿ ಅಲ್ ಅಝ್ಹರಿ, ಸಯ್ಯಿದ್ ಮುಸ್ಅಬ್ ತಂಗಳ್, ಸಯ್ಯಿದತ್ ಬೀವಿ ಸಫೀರಾ, ಸಯ್ಯಿದತ್ ರುಫೈದಾ ಬೀವಿ, ಸಯ್ಯಿದತ್ ಝಕಿಯ್ಯ ಬೀವಿ, ಸಯ್ಯಿದತ್ ಸಫಾನಾ ಬೀವಿ. ಅಳಿಯಂದಿರು ಸಯ್ಯಿದ್ ಅಮೀರ್ ತಂಗಳ್, ಡಾಕ್ಟರ್ ಸಯ್ಯಿದ್ ಶುಹೈಬ್ ತಂಗಳ್, ಸಯ್ಯಿದ್ ಮಿಸ್ಅಬ್ ತಂಗಳ್. ಸಹೋದರರು ಸಯ್ಯಿದ್ ಹಾಮಿದ್ ಇಂಬಿಚ್ಚಿಕೋಯ ತಂಗಳ್, ಸಯ್ಯಿದತ್ ಬಿ ಕುಂಞಿ ಬೀವಿ, ಸಯ್ಯಿದತ್ ಮುತ್ತು ಬೀವು, ಸಯ್ಯಿದತ್ ಕುಞ್ಞಾಟ್ಟ ಬೀವಿ, ಸಯ್ಯಿದತ್ ಚೆರಿಯ ಬೀವಿ, ಸಯ್ಯಿದತ್ ರಮ್ಲಾ ಬೀವಿ ಕುಂಬೋಳ್. ಸಯ್ಯಿದ್ ಕೂರತ್ತಂಗಳ್ರವರ ದಫನ ಕಾರ್ಯ ಮುಗಿದು ಇದೀಗ ಸಂದರ್ಶಕರ ಸಾಲು ನಿರಂತರ ಹರಿಯುತ್ತಲೇ ಇದೆ. ಸದಾ ಕುರ್ಆನ್ ಪಾರಾಯಣದಲ್ಲಿ ತಲ್ಲೀನರಾಗುತ್ತಿದ್ದ ಸಯ್ಯಿದ್ ಕೂರತ್ತಂಗಳ್ರವರ ಬಳಿ ಕುರ್ಆನ್ ಪಾರಾಯಣ ನಿರಂತರವಾಗಿ ನಡೆಯುತ್ತಲೇ ಇದೆ. ಅಲ್ಲಾಹು ಸಯ್ಯಿದ್ರವರ ದರಜ ಉನ್ನತಿಗೇರಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತು. ದುಆ ವಸಿಯತ್ತಿನೊಂದಿಗೆ.